All belong. With financial knowledge, they lead the way, empowering minds every single day. They're the best, finest, the number one, teaching with passion, second to none. Mentors so brilliant.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ಕನ್ನಡ ಭಾಷೆಯ ತರೋಟಿ ಸ್ಟಾಕ್ ಟ್ರೈನರ್ಸ್ ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಈ ಒಂದು ವಿಡಿಯೋದಲ್ಲಿ ಥಂಬ್ನೇಲ್ನಲ್ಲಿ ಹಾಕಿರುವಂತೆ ಮಾರ್ಕೆಟಿನಲ್ಲಿ ಹೆಡ್ಜಿಂಗನ್ನು ಯಾವ ರೀತಿಯಾಗಿ ನಾವು ಕಲಿಯಬಹುದು ಅನ್ನೋದನ್ನು ಒಂದು ಸೀರೀಸನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಈ ಒಂದು ವಿಡಿಯೋ ಮೊದಲನೆಯ ಒಂದು ಹೆಜ್ಜೆ. ಸೊ ಇದೇ ರೀತಿಯಾದಂಥ ವೀಡಿಯೋಸ್ನ ಕಂಟಿನ್ಯೂ ಮಾಡಬೇಕಾ ಅಥವಾ ನಿಮಗೆ ಯಾವ ಒಂದು ಕಂಟೆಂಟಿನ ಬಗ್ಗೆ ಮಾಹಿತಿ ಬೇಕಾಗಿದೆ ಅದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ರೈಟ್? ಸೊ ಸ್ನೇಹಿತರೆ, ಇವತ್ತಿನ ದಿವಸ ನಾವು ನೋಡ್ತಾ ಇರ್ಬೋದು ಎಲ್ಲ ಕಡೆನೂ option hedging, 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 hedging. In reality ಹೇಳಬೇಕು ಅಂತ ಹೇಳಿದ್ರೆ ಹೆಡ್ಜಿಂಗಲ್ಲೂ ರಿಸ್ಕ್ ಇದೆ, ಆಪ್ಷನ್ ಬೈಯಿಂಗಲ್ಲೂ ರಿಸ್ಕ್ ಇದೆ, ರೈಟ್? ಸೊ ಅವರವರ ಒಂದು ಅನುಕೂಲ. ಸೊ ಕೆಲವೊಬ್ಬರಿಗೆ ಆಪ್ಷನ್ ಬೈಯರ್ಸ್ ಬೈಯಿಂಗಲ್ಲಿ ಒಳ್ಳೆ ದುಡ್ಡು ಮಾಡ್ತಾ ಇದ್ದಾರೆ, ಇನ್ನು ಕೆಲವೊಬ್ಬರು ಆಪ್ಷನ್ ಸೆಲ್ಲಿಂಗಲ್ಲಿ ಒಂದು ಒಳ್ಳೆಯ ದುಡ್ಡನ್ನು ಮಾಡ್ತಾ ಇದ್ದಾರೆ. ಸೊ ಇವತ್ತು ಆಪ್ಷನ್ ಸೆಲ್ಲಿಂಗಿನ ಈ ಒಂದು ಸೀರೀಸಲ್ಲಿ ನೀವು ಹ್ಞೂ ಅಂದರೆ ಅಥವಾ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಆಪ್ಷನ್ ಹೆಡ್ಜಿಂಗಿನ ಬಗ್ಗೆ ಸಂಪೂರ್ಣವಾದಂತಹ ಒಂದು ಬೇಸಿಕ್ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಪ್ರಯತ್ನವನ್ನು ಪಡ್ತಾ ಇದ್ದೀನಿ. ಸೊ that ಈ ವಿಡಿಯೋಸ್ಗಳು ನೋಡಿದ್ಮೇಲೆ ನಿಮಗೆ ಆಪ್ಷನ್ ಹೆಡ್ಜಿಂಗಿನ ಬಗ್ಗೆ ತುಂಬ ಕ್ಲಾರಿಟಿ ಸಿಗಬೇಕು, ಆ ಒಂದು ಉದ್ದೇಶಕ್ಕೋಸ್ಕರ. ಸೊ ಸ್ನೇಹಿತರೆ, ಆಪ್ಷನ್ ಹೆಡ್ಜಿಂಗ್ ಅಂದರೆ ಏನು? ಹೆಡ್ಜಿಂಗ್ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ನಾವು ನೇಕೆಡ್ ಆಗಿ ಅಂದರೆ ನಾವು ಬರೀ ಯಾವುದಾದ್ರೂ ಒಂದು ಕಾಲನ್ನು ಬೈ ಮಾಡೋದಾಗಿರಲಿ ಅಥವಾ ಒಂದು ಕಾಲನ್ನು ಸೆಲ್ ಮಾಡೋದಾಗಿರಲಿ, ಅದು ಕಾಲೇ ಇರ್ಬೋದು ಅಥವಾ ಪುಟ್ಟೇ ಇರಬಹುದು. ಏನಾಗುತ್ತೆ, ನಮ್ಮ ರಿಸ್ಕು ಬೈಯಿಂಗಲ್ಲಿ ಏನಾಗುತ್ತೆ ಲಿಮಿಟೆಡ್ ಇರುತ್ತೆ, ಸೆಲ್ಲಿಂಗಲ್ಲಿ ಏನಾಗುತ್ತೆ ತುಂಬ ಜಾಸ್ತಿ ಬರುತ್ತೆ ಅಲ್ವಾ? ಸೊ ಆ ಒಂದು ಉದ್ದೇಶದಿಂದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಮಾರ್ಕೆಟಲ್ಲಿ ನಾವು ಒಂದು ಹೆಡ್ಜನ್ನು ಮಾಡ್ತೀವಿ. ಹೆಡ್ಜ್ ಮಾಡಿದಾಗ ಏನಾಗುತ್ತೆ, ಲಾಭ ಜಾಸ್ತಿ ಬರುತ್ತಾ? ನೋ, ನಷ್ಟ ಕಡಿಮೆ ಆಗುತ್ತೆ. ಏನಾಗತ್ತೆ? ನಷ್ಟ ಕಡಿಮೆ ಆಗತ್ತೆ, ಹೌದಾ? ಸೊ ಏನು ಮಾಡ್ಬೋದು ಹಾಗಾದರೆ ಸ್ನೇಹಿತರೆ, ಇವತ್ತಿನ ದಿವಸ ನಾನು ಮಾರ್ಕೆಟಿನಲ್ಲಿ ಯಾವ ರೀತಿಯಾದಂತಹ ಒಂದು ಮೆಥಡನ್ನು ಯೂಸ್ ಮಾಡಿಕೊಂಡು ಹೇಗೆ ಒಂದು ಸೇಫಾಗಿ ಒಂದು ಡೀಸೆಂಟ್ ಕ್ಯಾಪಿಟಲಲ್ಲಿ ಒಂದು ಒಳ್ಳೆಯ ಪ್ರಾಫಿಟ್ಸನ್ನು ತೆಗೆಯೋದಕ್ಕೆ ಆಲೋಚನೆಯನ್ನು ಮಾಡಬಹುದು ಆನ್ ಅ ಮಂತ್ಲಿ ಬೇಸಿಸ್ ಅನ್ನೋದನ್ನು ನಾವಿವತ್ತು ತಿಳ್ಕೊಳ್ಳೋಣ, ರೈಟ್? ಸೊ ನನ್ನ ಸ್ಟ್ರಾಟಜಿ ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಸೊ ಮೊಟ್ಟ ಮೊದಲನೇದಾಗಿ ಇಲ್ಲಿ ಏನು ಮಾಡೋಣ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಇಲ್ಲಿ ಕ್ಲಿಯರ್ ಟ್ರೇಡ್ಸ್ಗಳಂತ ಹಾಕ್ಕೊಂಬಿಡೋಣ.
ಸೊ ಇವಾಗ ನಾನು ಬ್ಯಾಂಕ್ ನಿಫ್ಟಿಯ ಒಂದು ಪೊಸಿಷನನ್ನು ಹಾಕೋದಕ್ಕೆ ಟ್ರೈ ಮಾಡೋಣ. ಸೊ ಇದೇನಿದು? ಇದು ಒಂದು ಪೇ ಆಫ್ ಗ್ರಾಫ್ನ ಟೂಲ್ ಇದು. ಏನಿದು? ಪೇ ಆಫ್ ಗ್ರಾಫ್ ಟೂಲ್ ಇದು. ಸೊ ಇದನ್ನು ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ನೋಡಿ, ಬ್ಯಾಂಕ್ನಿಫ್ಟಿ ಮುಂಚೆ ವೀಕ್ಲಿ ಎಕ್ಸ್ಪೈರಿ ಇತ್ತು. ಸೊ ಇವಾಗ ಮಂತ್ಲಿ ಎಕ್ಸ್ಪೈರಿಗೆ ಶಿಫ್ಟ್ ಆಗಿದೆ. ಸೊ ಆ ಒಂದು ಉದ್ದೇಶಕ್ಕಾಗಿ ಪ್ರೀಮಿಯಮ್ಸು ತುಂಬ ಜಾಸ್ತಿನೇ ಸ್ಪೈಕ್ ಆಗಿರುತ್ತೆ. No worries, no doubt about it ಅಲ್ವಾ? ಸೊ ಇದರಿಂದ ಬೆನಿಫಿಟ್ ಇದೆಯಾ? ಡೆಫಿನೆಟ್ಲಿ ಬೆನಿಫಿಟ್ ಇದೆ. ನೋಡಿ, ಲಾಂಗರ್ ಡ್ಯೂರೇಷನಲ್ಲಿ ನಾವು ಟ್ರೇಡ್ಸ್ಗಳನ್ನು ತೊಗೊಳ್ತೀವಿ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅದು ನಮಗೆ ಒಂದು ಒಳಿತನ್ನು ತಂದುಕೊಡುತ್ತೆ. ಈಗ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ 54,600ರ ಕಾಲನ್ನು ಸೆಲ್ ಮಾಡ್ತಾಯಿದ್ದೀನಿ. ಎಷ್ಟನ್ನು? 54,600ರ ಕಾಲ್ ಅಂದರೆ ಇದು ಎಷ್ಟಿದೆ ನಮಗೆ? 111 ರೂಪಾಯಿ 90 ಪೈಸೆ ಇದೆ. ಸೊ ಇಲ್ಲೇನಾಗತ್ತೆ ನೋಡಿ, ನನಗೆ ರಿಸ್ಕ್ ಬಂದುಬಿಟ್ಟು ಅನ್ಲಿಮಿಟೆಡ್ ಇದೆ, ಪ್ರಾಫಿಟ್ ಬಂದುಬಿಟ್ಟು 1,679 ರೂಪಾಯಿ ಇದೆ. ಪ್ರೊಬ್ಯಾಬಿಲಿಟಿ ಆಫ್ ಪ್ರಾಫಿಟ್ POP ಅಂತ ಕರಿತೀವಿ. ಇದು ಎಷ್ಟಿದೆ? ಇದು ನಮಗೆ 90%ರಷ್ಟಿದೆ. ಎಷ್ಟಿದೆ? 90%ರಷ್ಟಿದೆ. ಸೊ ಇದನ್ನು ನಾವು ಏನು ಮಾಡ್ಬೋದು ಹಾಗಾದರೆ? ಕ್ಯಾಪಿಟಲ್ನ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ರೆ ಏನು ಮಾಡ್ಬೋದು? I mean ಪ್ರಾಫಿಟ್ಸ್ನ ಜಾಸ್ತಿ ಮಾಡೋದಕ್ಕೆ ಅಂತ ಹೇಳಿದ್ರೆ ಇಲ್ಲಿ ಪುಟ್ ಸೈಡಲ್ಲೂ ನಾನಿಲ್ಲಿ 111 ರೂಪಾಯಿ ಅಥವಾ 113 ರೂಪಾಯಿ ಅಥವಾ 114 ಅದರ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಪುಟ್ಟನ್ನು ಸೆಲ್ ಮಾಡ್ತಾಯಿದ್ದೀನಿ. ಇದು ಬೇಸಿಕ್ಕು, ಇದು ಒಂದು ಬೇಸಿಕ್ಕು ಆದಂತಹ ಒಂದು ಮೆಥಡ್. ಇದನ್ನು ನಾವು ಸ್ಟ್ರ್ಯಾಂಗಲ್ ಅಂತ ಕರಿತೀವಿ. ಸೊ ಇಲ್ಲಿ ಏನಾಯಿತು, ನಾವು ನಮ್ಮ ಪೊಸಿಷನ್ ಸೈಜನ್ನು ನೋಡಿದಾಗ ಏನಾಗ್ತಾ ಇದೆ, ಇಲ್ಲಿ ಮ್ಯಾಕ್ಸಿಮಮ್ ಪ್ರಾಫಿಟ್ ಎಷ್ಟಿದೆ? 3,374 ರೂಪಾಯಿ ಇದೆ. ಅಂದರೆ ನಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ ಎಷ್ಟು ಬೇಕಾಗಿದೆ ಇದಕ್ಕೆ? 85,000 ಹತ್ತತ್ರ 4% ಇಲ್ಲಿ ರಿಟರ್ನ್ಸ್ ಕೊಡ್ತಾ ಇದೆ ಅಂತ ಹೇಳ್ತಾ ಇದೆ. ಸೊ ಇದನ್ನು ನಾವು ಇನ್ನೂ ಜಾಸ್ತಿಯನ್ನು ಮಾಡ್ಕೋಬಹುದು. ಅದನ್ನು ನಾವು ನೀವು ಇಂಟ್ರೆಸ್ಟ್ ತೋರಿಸಿದ್ರೆ, ನಿಮಗೇನಾದರೂ ಕಲಿಬೇಕು ಮಾಡಬೇಕು, ನೀವು ಇಂಟ್ರೆಸ್ಟನ್ನು ತೋರಿಸಿದ್ರೆ ನಾನು ಡೆಫಿನೆಟ್ಲಿ ಅದ್ರ ಬಗ್ಗೆ ಹೆಚ್ಚಿನ ಒಂದು ವೀಡಿಯೋಸನ್ನು ಮಾಡ್ತೀನಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ನಾವು ವೀಡಿಯೋನ ಮಾಡೋದೇ ನಿಮಗೆ ಕಲಿಯೋದಕ್ಕೆ ಸಿಗಲಿ ಅಂತ ಅಲ್ವಾ? ನಾವು ವೀಡಿಯೋ ಮಾಡೋದು ಕಲೀಲಿ ಅನ್ನೋ ಒಂದು ಉದ್ದೇಶಕ್ಕೆ. ಸೊ ನೀವು ಕಲಿತಾ ಇದ್ದೀರಾ ಇಲ್ಲ ಅಂತ ಹೇಳ್ಬಿಟ್ಟು ನಮಗೆ ಕಮೆಂಟ್ ಹಾಕಲಿಲ್ಲ ಅಂತ ಹೇಳಿದ್ರೆ ನಮಗೇನು ಗೊತ್ತಾಗುತ್ತೆ, ರೈಟ್? ಸೊ ಹಾಗಾಗಿ ದಯವಿಟ್ಟು ಕಮೆಂಟನ್ನು ಹಾಕಿ. ಸೊ ನಿಮ್ಮ ಕಮೆಂಟಿನ ಆಧಾರದ ಮೇಲೆ ನಾವು ಟಾಪಿಕ್ಸ್ಗಳನ್ನ ಮಾಡೋದಕ್ಕೆ ನಾವು ಟ್ರೈ ಮಾಡ್ತೀವಿ. ಎಸ್ ಸ್ನೇಹಿತರೆ, ಮುಂಚೆ ನಾನು ಮಾರ್ಕೆಟ್ ಅನಾಲಿಸಿಸ್ನ ಬಗ್ಗೆ, ನಮ್ಮ ಮಾರ್ಕೆಟ್ ವ್ಯೂವಿನ ಬಗ್ಗೆ ವೀಡಿಯೋಸ್ನ ರೆಗ್ಯುಲರಾಗಿ ಅಪ್ಡೇಟ್ ಮಾಡ್ತಾಯಿದ್ದೆ. ಬಟ್ ಇವಾಗ ಚೂರು ಕಮಿಟ್ಮೆಂಟ್ ಇರೋದ್ರಿಂದ ಇನ್ನೂ ಕೆಲವು ದಿವಸ ಆಗೋದಿಲ್ಲ. ಸೊ ಹಾಗಾಗಿಬಿಟ್ಟು ನಾನು ಏನು ಮಾಡ್ತಾಯಿದ್ದೀನಿ, ಈ ಒಂದು ಸ್ಟ್ರಾಟಜಿ ಬೇಸ್ಡ್ ವೀಡಿಯೋಸನ್ನು ನಾನು ಹಾಕ್ತಾಯಿದ್ದೀನಿ. ನನಗೆ ಟೈಮ್ ಸಿಕ್ಕಾಗ ವೀಡಿಯೋನ ರೆಕಾರ್ಡ್ ಮಾಡಿಬಿಟ್ಟು ನಾನು ಹಾಕ್ತಾ ಇರ್ತೀನಿ, ರೈಟ್?
ಸೊ ಇಲ್ಲಿ ನೋಡಿದ್ವಿ ಅಂದರೆ ಏನಾಗ್ತಾ ಇದೆ, ಇಲ್ಲಿ ನಮಗೆ ಇವಾಗ ಏನಿದೆ, 90% ಇದ್ದಂಥ ಪ್ರೊಬ್ಯಾಬಿಲಿಟಿ 84% ಇದೆ. ಅಂದರೆ which is still very good ಅಲ್ವಾ, ತುಂಬ ಒಳ್ಳೆಯದಿದೆ. ಸೊ ಇಲ್ಲಿ ನಾವು ನೋಡಿದಾಗ ನಮಗೆ ಫಂಡ್ಸ್ ನೀಡೆಡ್ ಎಷ್ಟಿದೆ, 85,000 ರೂಪಾಯಿ ಇದೆ. ಅಂದರೆ 85,000 ರೂಪಾಯಿ ಇತ್ತು ಅಂತ ಹೇಳಿದ್ರೆ ನಾವು ಈ ಪೊಸಿಷನನ್ನು ಹಾಕ್ಕೋಬಹುದು, ರೈಟ್. ಇದನ್ನು ನಾವು ಏನಂತ ಕರಿತೀವಿ, ಇದನ್ನು ನಾವು ಸ್ಟ್ರ್ಯಾಂಗಲ್ ಅಂತ ಕರಿತೀವಿ, ಹೌದಾ? ಸೊ ಸ್ನೇಹಿತರೆ, ಇದನ್ನು ಹಾಕೋದ್ರಿಂದ ಏನಾಗುತ್ತೆ, ನೀವು ವರ್ಕಿಂಗ್ ಪ್ರೊಫೆಷ್ನಲ್ ಇರ್ಬೋದು ಅಥವಾ ಯಾವುದೇ ರೀತಿಯಾದಂತಹ ಬಿಸ್ನೆಸ್ ಇರಬಹುದು, ಪದೇ ಪದೇ ಮಾರ್ಕೆಟನ್ನು ನೋಡೋಕ್ಕಾಗೋದಿಲ್ಲ. ಸೊ ಅಂಥ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂಥ ಪೊಸಿಷನ್ಸು ನಿಮಗೆ ಒಂದು ಸೇಫ್, ಏನು ಮಾಡ್ತೀವಿ ನಾವು, ಒಂದು ಸೇಫ್ ಏರಿಯಾ, ಒಂದು ಝೋನನ್ನು ಕ್ರಿಯೇಟ್ ಮಾಡಿಕೊಡುತ್ತೆ. ಆಮೇಲೆ ಸ್ನೇಹಿತರೆ, ಈ ಒಂದು ಮೆಥಡಿಗೆ ಇದು ಯಾವ ಒಂದು ಮೆಥಡಲ್ಲಿ ಬರುತ್ತೆ ಅಂದರೆ ಇದು ಒಂದು ನ್ಯೂಟ್ರಲ್ ಸ್ಟ್ರಾಟಜಿಯಲ್ಲಿ ಬರುತ್ತೆ. ಯಾವುದ್ರಲ್ಲಿ ಬರುತ್ತೆ? ನ್ಯೂಟ್ರಲ್ ಸ್ಟ್ರಾಟಜಿಯಲ್ಲಿ ಬರುತ್ತೆ. ಏನಿದ್ರ ಅರ್ಥ ಅಂತ ಹೇಳಿದ್ರೆ, ಮಾರ್ಕೆಟು ಆ ಕಡೆನೂ ಹೋಗಬಹುದು, ಈ ಕಡೆನೂ ಹೋಗಬಹುದು, ಆದರೆ ಆ ಒಂದು ರೇಂಜಿನಲ್ಲಿ ಹೋಗ್ತಾ ಇರಬೇಕು. ಸೊ ಇಲ್ಲಿ ಏನು ರೇಂಜ್ ಆಗಿದೆ ನಾವು ನೋಡ್ತಾ ಇರ್ಬೋದು, 48,675 ಕ್ಕಿಂತ ಕೆಳಗಡೆಗೆ ಹೋದರೆ ನಮಗೆ ನಷ್ಟ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮ್ಯಾಕ್ಸಿಮಮ್ ಪ್ರಾಫಿಟ್ 3,374, ಮ್ಯಾಕ್ಸಿಮಮ್ ಲಾಸು ಅನ್ಲಿಮಿಟೆಡ್ ಅಂತ ಇದೆ. ಯಾವಾಗ ಅನ್ಲಿಮಿಟೆಡ್ ಆಗುತ್ತೆ? 48,457ಕ್ಕಿಂತ ಕೆಳಗಡೆಗೆ ಎಕ್ಸ್ಪೈರಿ ಆಯಿತು ಅಂತ ಹೇಳಿದ್ರೆ ನಮಗೆ ಅನ್ಲಿಮಿಟೆಡ್ ಲಾಸಸ್ಸು ಎಸ್ ಬರುತ್ತೆ. ಒಂದು ವೇಳೆ 54,825ರ ಮೇಲ್ಗಡೆಗೆ ಏನಾದರೂ ಮಾರ್ಕೆಟ್ ಮೂವ್ ಆಯಿತು ಅಂತ ಹೇಳಿದ್ರೆ ಆವಾಗಲೂ ನಮಗೆ ಒಂದು ಅನ್ಲಿಮಿಟೆಡ್ ಲಾಸಸ್ ಆಗುವಂತಹ ಚಾನ್ಸಸ್ ಇರುತ್ತೆ, ಬೇಸ್ಡ್ ಆನ್ this method, ಈ ಒಂದು ಸ್ಟ್ರಕ್ಚರಿನ ಪ್ರಕಾರ. ಅದಕ್ಕೆ ಮತ್ತೆ ಅಡ್ಜಸ್ಟ್ಮೆಂಟ್ಸ್ ಅಂತ ಹೇಳಿ ಮಾಡ್ತೀವಿ ನಾವು, ಏನೋ ಅಡ್ಜಸ್ಟ್ಮೆಂಟ್ಸ್ ಅಂತ ಮಾಡ್ತೀವಿ, ಫೈರ್ ಫೈಟಿಂಗ್ ಅಂತ ಮಾಡ್ತೀವಿ. ಸೊ ಅದನ್ನೆಲ್ಲ ಮಾಡ್ಕೊಂಬಿಟ್ಟು ಎಂಡ್ ಆಫ್ the day ನಾವು ಗ್ರೀನಲ್ಲಿ ಬರೋದಕ್ಕೆ ಟ್ರೈನ ಮಾಡ್ತೀವಿ. ಸೊ ಇಲ್ಲಿ ನಮಗೆ ಎಷ್ಟು ಪಾಯಿಂಟ್ಸ್ಗಳು ಗ್ಯಾಪ್ ಸಿಗ್ತಾ ಇದೆ ಅಂದರೆ ಎಷ್ಟು ಪಾಯಿಂಟ್ ಓಡಾಡಿದ್ರು ನಾವು ಸೇಫು ಅಂತ ಹೇಳಿದ್ರೆ ನೋಡಿ, ಮಾರ್ಕೆಟ್ ಇವಾಗ ಇರೋದು ಎಷ್ಟಕ್ಕೆ, 52,055ಕ್ಕಿದೆ. ಎಸ್, ಹೌದಾ? ಸೊ ಇವಾಗ ಮಾರ್ಕೆಟು 54,825 ಮೈನಸ್ 48,675 ಅಂದರೆ 6,150 ಪಾಯಿಂಟು ಮಾರ್ಕೆಟ್ ಓಡಾಡಿದರೂ ನನಗೆ ನಷ್ಟವಿಲ್ಲ. ಮಾರ್ಕೆಟು 6,000 ಪಾಯಿಂಟ್ ಓಡಾಡಿದ್ರೂ ನಮಗೆ ನಷ್ಟ ಇಲ್ಲ ಸ್ನೇಹಿತರೆ. ಇಲ್ಲಿ ನೋಡಿ, ನಾನು ಇದನ್ನು ವೀಕ್ಲಿ ಬ್ಯಾಂಕ್ ನಿಫ್ಟಿಯ ಚಾರ್ಟು, ಇದನ್ನು ನಾನು ವೀಕ್ಲಿ ಅಥವಾ ಮಂತ್ಲಿಗೆ ಹಾಕ್ಕೊಳ್ಳೋಣ. 6,000 ಪಾಯಿಂಟು ನೋಡಿ ಇದೆಯಾ?
ಲೋ 46,000, 53,000, ರೈಟ್. ಇಲ್ಲಿ ನೋಡಿ, ಮ್ಯಾಕ್ಸಿಮಮ್ ಆಫ್ the times ಏನಾಗ್ತಾ ಇದೆ, ಇದ್ರ ಒಳಗಡೆನೇ ಮಾರ್ಕೆಟ್ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಸ್ನೇಹಿತರೆ, ನಾವು ಈವನ್ ಅವನ ಮಂತ್ಲಿ ಬೇಸಿಸಲ್ಲಿ ನೋಡಿದ್ವಿ ಅಂತ ಹೇಳಿದ್ರು ಮಾರ್ಕೆಟಲ್ಲಿ ಏನಿದೆ, ನಮಗೆ ಒಂದು ಒಳ್ಳೆಯ ಪ್ರಾಫಿಟ್ ಸಿಗುವಂಥ ಸಾಧ್ಯತೆಗಳು ಈ ಒಂದು ಮೆಥಡಲ್ಲಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅಥವಾ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಚಾನಲ್ನಲ್ಲಿ ಇದೇ ರೀತಿಯಾದಂತಹ ಒಂದು ರೆಗ್ಯುಲರ್ ಕಂಟೆಂಟ್ಗಳು ಬರ್ತಾ ಇರುತ್ತೆ ಮಾರ್ಕೆಟಿಗೆ ನಾಲೆಡ್ಜ್ ಕೊಡೋದಕ್ಕೆ, ರೈಟ್. ಮಾರ್ಕೆಟಿನ ಬಗ್ಗೆ ನಾಲೆಡ್ಜನ್ನು ಕೊಡೋದಕ್ಕೆ ಇದೇ ರೀತಿಯಾದಂಥ ರೆಗ್ಯುಲರ್ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ನೀವು ಕಲಿಯೋದಕ್ಕೆ ಆಸಕ್ತಿ ಇದ್ದರೆ ದಯವಿಟ್ಟು ಎನ್ರೋಲ್ ಮಾಡ್ಕೊಳ್ಳಿ, I mean subscribe ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಯಾರೇ ಒಬ್ಬರು ಮಾರ್ಕೆಟಿನ ಬಗ್ಗೆ ಕಲಿಬೇಕು ಅಂತ ಆಸಕ್ತಿ ಇದ್ದರೆ ಅವ್ರ ಜೊತೆ ವೀಡಿಯೋನ ಹಂಚ್ಕೊಳ್ಳಿ. ನಿಮ್ಮ ವಾಟ್ಸಪ್ ಗ್ರೂಪ್ಸ್ ಆಗಿರ್ಬೋದು, ಫೇಸ್ಬುಕ್ ಗ್ರೂಪ್ಸ್ ಆಗಿರ್ಬೋದು, ಅಥವಾ ಕಮ್ಯುನಿಟಿಗಳಾಗಿರ್ಬೋದು, ಅಲ್ಲೂ ಸಹ ಈ ಒಂದು ವಿಡಿಯೋ ಲಿಂಕನ್ನು ಪೋಸ್ಟ್ ಮಾಡಿ. ಅವಶ್ಯಕತೆ ಇದ್ದವರಿಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ, ರೈಟ್. ಆಮೇಲೆ ವಿಡಿಯೋ ಹೇಗೆ ಅನ್ನಿಸ್ತು, ಇದ್ರ ಬಗ್ಗೆ ಅಡಿಷ್ನಲ್ ವೀಡಿಯೋಸ್ ಮಾಡಬೇಕಾ ಮಾಡಬಾರ್ದಾ, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಕಡೆಯಿಂದ ಒಂದು ಹೊಸ ಪ್ರಯತ್ನವನ್ನು ನಾನು ಪಡ್ತಾ ಇದ್ದೀನಿ, ಬಟ್ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಾನು ಈ ವಿಡಿಯೋಸ್ನ ಮಾಡ್ತೀನಿ ಸ್ನೇಹಿತರೆ. ಬಟ್ ನನಗೆ ನಿಮ್ಮ ಕಡೆಯಿಂದ ಹೆಲ್ಪ್ ಆಗ್ತಾ ಇದೆ ಇಲ್ಲ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ಬೇಕು. ಹಾಗಾಗಿ ದಯವಿಟ್ಟು ಯಾರೂ ಕಮೆಂಟ್ ಸೆಕ್ಷನನ್ನು ಟೈಪ್ ಮಾಡದೆ ಹೋಗಬೇಡಿ. ವಿಡಿಯೋ ನೋಡಿದ್ಮೇಲೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಬಂದುಬಿಟ್ಟು ಈ ಥರದ ವೀಡಿಯೋಸ್ ಬೇಕು ಅಥವಾ ಇದಕ್ಕೆ ರಿಲೇಟೆಡ್ ಆದಂಥ ನಾಲೆಜಬಲ್ ವೀಡಿಯೋಸ್ ಬೇಕು ಬೇಡ, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಟೈಪ್ ಮಾಡಿ. ಸೊ that ನಿಮಗೆ ಬೇಕು ಅಂತ ಹೇಳಿದ್ರೆ ಇದೇ ರೀತಿಯಾದಂತಹ ನಾಲೆಡ್ಜ್ ಆಪ್ಷನ್ ಸೆಲ್ಲಿಂಗಲ್ಲಿ ಬರ್ತಕ್ಕಂತಹ ಒಂದು ಸೀರೀಸ್ ಆಫ್ ವೀಡಿಯೋಸ್ನ ನಾನು ಕವರ್ ಮಾಡಿಕೊಡ್ತೀನಿ, ರೈಟ್. ಸೊ ಸ್ನೇಹಿತರೆ, ಇದನ್ನು ಹೇಳ್ತಾ ಇವತ್ತಿನ ಈ ಒಂದು ಸೆಷನನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ಸೆಷನ್ನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.